ಹನುಮಂತನ ಒಂದು ನೂರು ಎಂಟು ಹೆಸರುಗಳು. ಒಂದು ಭೀಮಸೇನ ಸಹಾಯಕ, ಎರಡು ಕಪೀಶ್ವರಾಯ, ಮೂರು ಮಹಾಕಾಯ, ನಾಲ್ಕು ಕಪಿಸೇನಾನಾಯಕ, ಐದು ಕುಮಾರ ಬ್ರಹ್ಮಚಾರಿಣೆ, ಆರು ಮಹಾಬಲಪರಾಕ್ರಮಿ, ಏಳು ರಾಮದೂತೈ, ಎಂಟು ವಾನರೈ, ಒಂಬತ್ತು ಕೇಸರಿ ಸುತಾಯಿ, ಹತ್ತು ಶೋಕ ನಿವಾರಣಾಯ, ಹನ್ನೊಂದು ಅಂಜನಾಗರ್ಭ ಸಂಭೂತಾಯ, ಹನ್ನೆರಡು ವಿಭೀಷಣಪ್ರಿಯ, ಹದಿಮೂರು ವಜ್ರಕಾಯ, ಹದಿನಾಲ್ಕು ರಾಮಭಕ್ತಾಯ, ಹದಿನೈದು ಲಂಕಾಪುರಿ ವಿದಾಹಕ, ಹದಿನಾರು ಸುಗ್ರೀವ ಸಚಿವಾಯ, ಹದಿನೇಳು ಪಿಂಗಲಾಕ್ಷಾಯ, ಹದಿನೆಂಟು ಹರಿಮರ್ಕಟಮರ್ಕಟಾಯ, ಹತ್ತೊಂಬತ್ತು ರಾಮಕಥಲೋಲಾಯ, ಇಪ್ಪತ್ತು ಸೀತಾನ್ವೇಣಕರ್ತ, ಇಪ್ಪತ್ತೊಂದು ವಜ್ರಕಾಯ, ಇಪ್ಪತ್ತೆರಡು ರುದ್ರವೀರ್ಯ, ಇಪ್ಪತ್ಮೂರು ವಾಯುವಿನ ಪುತ್ರ, ಇಪ್ಪತ್ನಾಲ್ಕು ರಾಮಭಕ್ತ, ಇಪ್ಪತ್ತೈದು ವನರೇಶ್ವರ, ಇಪ್ಪತ್ತಾರು ಬ್ರಹ್ಮಚಾರಿ, ಇಪ್ಪತ್ತೇಳು ಆಂಜನೇಯ, ಇಪ್ಪತ್ತೆಂಟು ಮಹಾವೀರ, ಇಪ್ಪತ್ತೊಂಬತ್ತು ಹನುಮತೆ, ಮೂವತ್ತು ಮಾರುತಾತ್ಮಜ, ಮೂವತ್ತೊಂದು ತತ್ವಜ್ಞಾನ ಪ್ರದಾತ, ಮೂವತ್ತೆರಡು ಸೀತಾ ಮುದ್ರಾ ಪ್ರದಾತ, ಮೂವತ್ಮೂರು ಅಶೋಕವತ್ರಿಕ ಕ್ಷೇತ್ರ, ಮೂವತ್ನಾಲ್ಕು ಸರ್ವ ಮಾಯ ವಿಭಂಜನ, ಮೂವತ್ತೈದು ಸರ್ವಬಂಧ ವಿಮೋತ್ರ, ಮೂವತ್ತಾರು ರಕ್ಷಾವಿಧ್ವಂಸಕಾರಿ, ಮೂವತ್ತೇಳು ಪರವಿದ್ಯಾಪರಿಹಾರಿ, ಮೂವತ್ತೆಂಟು ಪರಮಶೌರ್ಯ ವಿನಾಶಾಯ, ಮೂವತ್ತೊಂಬತ್ತು ಪರಮಂತ್ರ ನಿರಾಕರ್ತ್ರೆ, ನಲವತ್ತು ಪರಯಂತ್ರ ಪ್ರಭೇದಕಾಯ, ನಲವತ್ತೊಂದು ಸರ್ವಗ್ರಹ ನಿವಾಸೆ, ನಲವತ್ತೆರಡು ಸರ್ವದುಃಖರಾಯ, ನಲವತ್ಮೂರು ಸರ್ವಲೋಕಚಾರಿಣೆ, ನಲವತ್ನಾಲ್ಕು ಮನೋಜವಂ, ನಲವತ್ತೈದು ಪಾರಿಜಾತಮೂಲಸ್ಥಾಯ, ನಲವತ್ತಾರು ಸರ್ವಮೂತ್ರರೂಪವತೆ, ನಲವತ್ತೇಳು ಸರ್ವತಂತ್ರರೂಪಿಣೆ, ನಲವತ್ತೆಂಟು ಸರ್ವಯಂತ್ರಾತ್ಮಕಾಯ, ನಲವತ್ತೊಂಬತ್ತು ಸರ್ವರೋಗಹರಾಯ, ಐವತ್ತು ಪ್ರಭವೇ, ಐವತ್ತೊಂದು ಸರ್ವವಿದ್ಯಾಸಂಪತೆ, ಐವತ್ತೆರಡು ಭವಿಷ್ಯ ಚತುರಾನನ, ಐವತ್ಮೂರು ರತ್ನಕುಂಡಲ ಪಾಹಕ, ಐವತ್ನಾಲ್ಕು ಚಂಚಲದ್ವಾಲ, ಐವತ್ತೈದು ಗಂಧರ್ವ ವಿದ್ವಾಂಸ, ಐವತ್ತಾರು ಕಾರಾಗೃಹ ವಿಮೋಕ್ಷ್ಮಿ, ಐವತ್ತೇಳು ಸರ್ವಬಂಧಮೋಚಕಾಯ, ಐವತ್ತೆಂಟು ಸಾಗರೋತ್ತರಕಾಯ, ಐವತ್ತೊಂಬತ್ತು ಪ್ರಜ್ಞಾ, ಅರವತ್ತು ಪ್ರತಾಪವತೆ, ಅರವತ್ತೊಂದು ಬಾಲಾರ್ಕ ಸದೃಶನಾಯ, ಅರವತ್ತೆರಡು ದಶಗ್ರೀವಕುಲಾಂತಕ, ಅರವತ್ಮೂರು ಲಕ್ಷ್ಮಣ ಪ್ರಾಣದಾತಾಯ, ಅರವತ್ನಾಲ್ಕು ಮಹಾದ್ಯುತಯೇ, ಅರವತ್ತೈದು ಚಿರಂಜೀವನೆ, ಅರವತ್ತಾರು ದೈತ್ಯವಿದಾತಕ.
ಅರವತ್ತೇಳು. ಅಕ್ಷಂತ್ರೆ ಅರವತ್ತೆಂಟು. ಕಲನಾಬಾಯ ಅರವತ್ತೊಂಬತ್ತು. ಕಾಂಚನಾಬಾಯ ಎಪ್ಪತ್ತು. ಪಂಚವಾಯ ಎಪ್ಪತ್ತೊಂದು. ಮಹಾತಪಸ್ಸಿ ಎಪ್ಪತ್ತೆರಡು. ಲಂಕಿನಿಭಂಜನ ಎಪ್ಪತ್ಮೂರು. ಶ್ರೀಮತೆ ಎಪ್ಪತ್ನಾಲ್ಕು. ಸಿಂಹಕಾರ್ಪಣಹರ್ತ ಎಪ್ಪತ್ತೈದು. ಲೋಕಪೂಜ್ಯಾಯ ಎಪ್ಪತ್ತಾರು. ಧೀರಾಯ ಎಪ್ಪತ್ತೇಳು. ಶೂರೈ ಎಪ್ಪತ್ತೆಂಟು. ದೈತ್ಯಕುಲಂತಕ ಎಪ್ಪತ್ತೊಂಬತ್ತು. ಸುರಾರ್ಚಿತ ಎಂಬತ್ತು. ಮಹಾತೇಜಸ್ ಎಂಬತ್ತೊಂದು. ರಾಮಚೂಡಾಮಣಿಪ್ರದಾಯ ಎಂಬತ್ತೆರಡು. ಕಾಮರೂಪಿಣೆ ಎಂಬತ್ಮೂರು. ಮೈನಾಕಪೂಜಿತಾಯ ಎಂಬತ್ನಾಲ್ಕು. ಮಾರ್ತಾಂಡಮಂಡಲ ಎಂಬತ್ತೈದು. ವಿನಿತೇಂದ್ರಿಯ ಎಂಬತ್ತಾರು. ರಾಮಸುಗ್ರೀವ ಸಂಧಾತ್ರೆ ಎಂಬತ್ತೇಳು. ಮಹಾರಾವಣ ಮರ್ದನಾಯ ಎಂಬತ್ತೆಂಟು. ಸ್ಫಟಿಕಾಬಾಯ ಎಂಬತ್ತೊಂಬತ್ತು. ವಾಲ್ಮೀಕ್ಷಾಯ ತೊಂಬತ್ತು. ನವವ್ಯಾಕೃತ ಪಂಡಿತ ತೊಂಬತ್ತೊಂದು. ಚತುರ್ಬಾಹವೇ ತೊಂಬತ್ತೆರಡು. ದೀನಬಾಂಧವೇ ತೊಂಬತ್ಮೂರು. ಮಹಾತ್ಮನೆ ತೊಂಬತ್ನಾಲ್ಕು. ಭಕ್ತವತ್ಸಲಾಯ ತೊಂಬತ್ತೈದು. ಅಜೇಯ ತೊಂಬತ್ತಾರು. ಶುಚಯೇ ತೊಂಬತ್ತೇಳು. ವಾತ್ಮನೆ ತೊಂಬತ್ತೆಂಟು. ದಂಡವೃತಾಯ ತೊಂಬತ್ತೊಂಬತ್ತು. ಕಾಲನೇಮಿ ಪ್ರಮತ್ತನಾಯ ಒಂದು ನೂರು. ದಾಂತಾಯ ಒಂದು ನೂರು ಒಂದು. ಶಾಂತಾಯ ಒಂದು ನೂರು ಎರಡು. ಪ್ರಸನ್ನಾತ್ಮನೆ ಒಂದು ನೂರು ಮೂರು. ಶತಕಂಠಮದಪಾತೆ ಒಂದು ನೂರು ನಾಲ್ಕು. ಯೋಗಿನೆ ಒಂದು ನೂರು ಐದು. ಅನಗ ಒಂದು ನೂರು ಆರು. ಅಕಾಯ ಒಂದು ನೂರು ಏಳು. ತತ್ವಗಮ್ಯ ಒಂದು ನೂರು ಎಂಟು. ಲಂಕಾರಿ.